Hi friends, welcome back to Lakshmi vlogs Kannada. ಇವತ್ತು ಟಮೋಟ ಬಾತ್ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ನೋಡ್ಕೊಳ್ಳೋಣ ಬನ್ನಿ. 2 ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆಯೇ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, 4 ಟೊಮೆಟೊ ತೊಗೊಂಡಿದ್ದೀನಿ, ಓವರ್ ನೈಟ್ ನೆನೆಸಿರ್ತಕ್ಕಂಥ ಬಟಾಣಿ ತೊಗೊಂಡಿದ್ದೀನಿ, ಹಾಗೆಯೇ ಪುದೀನ ಮತ್ತು ಪುದೀನ ನೋಡಿ ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಗ್ಗರಣೆಗೆ ಎಣ್ಣೆ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ತೊಗೊಂಡಿದ್ದೀನಿ. ಪಲಾವ್ ಎಲೆ ಇರಲಿಲ್ಲ. ಈ ಗ್ಲಾಸ್ನಲ್ಲಿ 2.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ಖಾರದ ಪುಡಿ ತೊಗೊಂಡಿದ್ದೀನಿ ಮತ್ತು ಅರ್ಶಿಣದ ಪುಡಿ ತೊಗೊಂಡಿದ್ದೀನಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಈಗ ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕೂಡ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಪಲಾವ್ ಐಟಮ್ಸ್ ಹೇಳಿದ್ನಲ್ವ ಆವಾಗಲೇ, ಚಕ್ಕೆ, ಲವಂಗ, ಏಲಕ್ಕಿ ಅದನ್ನು ಹಾಕ್ಕೊತಾ ಇದ್ದೀನಿ ಇವಾಗ. ಅದನ್ನು ಹಾಕ್ಕೊಂಡು ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಅದು ಸ್ವಲ್ಪ ಕಾಯಬೇಕು. ಕಾದ್ಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನೋಡಿ. ಅದು ಕೂಡ ಚಟ್ಪಟ್ ಚಟ್ಪಟ್ ಅಂತ ಬಂದಮೇಲೆ, ಕಾದ್ಮೇಲೆ ಅಂದರೆ ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇಷ್ಟು ದಿವಸ ಏನಕ್ಕೆ ನಾನು ವೀಡಿಯೋ ಮಾಡಿಲ್ಲ ಅಂತ ಅಂದರೆ, ಅಥವಾ ಯಾವುದೂ ಅಪ್ಲೋಡ್ ಮಾಡಿಲ್ಲ ಅಂದರೆ ಒಂದೇ ಕಾರಣ, ನನಗೆ ಹುಷಾರಿಲ್ಲ. ಸೊ ಹಾಗೆ ನಾನು ಯಾವುದೂ ಅಪ್ಲೋಡ್ ಮಾಡಿಲ್ಲ. Thank you ಎಲ್ಲರಿಗೂ ಕೂಡ ಇಷ್ಟೊಂದು ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ. ಮತ್ತು ಯಾರನ್ನ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಈಗ ನೋಡಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಅಂದರೆ ಅದು ಹಸಿ ವಾಸನೆ ಹೋಗೋಂಟ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಇವಾಗ ಅದಕ್ಕೆ ಅವಾಗೇ ಹೇಳಿದ್ನಲ್ವ, ಓವರ್ ನೈಟ್ ನೆನೆಸಿರ್ತಕ್ಕಂಥ ಬಟಾಣಿ ಇವಾಗೆ ಹಾಕೋತಾ ಇದ್ದೀನಿ. ಏನಕ್ಕೆ ಅಂದರೆ ಅದನ್ನು ಲಾಸ್ಟಲ್ಲೂ ಹಾಕ್ಬೋದು, ಟೊಮೊಟೊ ಹಾಕಿದಾದ್ಮೇಲೆ ಕೂಡ. ಅವಾಗ ಹಾಕಿದ್ರೆ ಸ್ವಲ್ಪ ಬೆಂದಂಗೆ ಬೆಂದಂಗೆ ಇರಲ್ಲ. ಇವಾಗೆ ಫಸ್ಟೇ ಎಣ್ಣೆಲೇ ಫ್ರೈ ಮಾಡ್ಕೊಂಬಿಟ್ರೆ ಬೆಂದಂಗೆ ಇರುತ್ತೆ. ಸೊ ಹಾಗೆ ಇವಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ ಹಾಕ್ಕೊಂಡು. ಮತ್ತು ಇವಾಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಕೂಡ ಫ್ರೈ ಮಾಡ್ಕೊಬೇಕು. ಹಾಗೆಯೇ ಈ ಕಡೆ ನಾನು ನೆನೆಸಿಟ್ಕೊಂಡಿದ್ದೀನಿ ಅಕ್ಕಿನ, ಅಂದರೆ ತೊಳೆದ್ಬಿಟ್ಟು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೋಡಿ ಸ್ವಲ್ಪ ಇದು ಫ್ರೈ ಮಾಡಿಬಿಟ್ಟು ಇವಾಗ ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಪುದೀನ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು, ಅಂದರೆ ಅವಾಗೇ ಅರ್ಶಿನ ಪುಡಿ ಆಗಲಿ, ಖಾರದ ಪುಡಿ ಆಗಲಿ, ಉಪ್ಪಾಗಲಿ ಏನೂ ಹಾಕಿರಲ್ವ, ಸೊ ಇವಾಗ ಅದನ್ನು ಹಾಕ್ಕೊಬೇಕು. ಅರ್ಶಿನ ಪುಡಿ 1/4 ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಇವಾಗ ಅರ್ಧ ಸ್ಪೂನ್ ಅಷ್ಟೇ ಹಾಕ್ಕೊತೀನಿ ಅಂದರೆ, ಅವಾಗೇ ನಾನು 3 ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ವ, ಸೊ ಅದೇ ಖಾರ ಇದೆ. ಸೊ ಹಾಗೆ ಅರ್ಧ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಹೊತ್ತು ಅಂದರೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಹೇಗೆ ಅಂದರೆ ನೋಡಿ, ಈ ಥರ ಗೊಜ್ಜು ಥರ ಆಗಿರಬೇಕು. ಗೊಜ್ಜು ಥರ ಆಗಿದ್ರೆ ಸಖತ್ತಾಗಿ ಬರುತ್ತೆ ಟೇಸ್ಟು ಟೊಮೊಟೊ ಬಾತು. ಈಗ ಅವಾಗ ಹೇಳಿದ್ನಲ್ವ, ಆ ಗ್ಲಾಸ್ನಲ್ಲಿ ಈಗ ನಾನು 2.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ರಿಂದ 5 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಗ್ಲಾಸ್ಗೆ 2 ಗ್ಲಾಸಷ್ಟು ನೀರು ಹಾಕಬೇಕು, ಹಾಗೆ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ಸ್ವಲ್ಪ ನೀರೆಲ್ಲ ಕುದಿದ್ಮೇಲೆ ಇವಾಗ ಇದಕ್ಕೆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅವಾಗ ನೆನೆಸಿರ್ತಕ್ಕಂಥ ಅಕ್ಕಿನ ಇವಾಗ ಹಾಕ್ಕೊತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಡು ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಬಿಟ್ಟು ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಲ್ವ. ಸೊ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ನಮ್ಮ ಮನೇಲೇ ಮಾಡಿರ್ತಕ್ಕಂಥ ತುಪ್ಪನ ಹಾಕ್ತಾಯಿದ್ದೀನಿ. ಇವಾಗ ತುಪ್ಪ ಹಾಕೋದ್ರೆ ಏನು ಬೆನಿಫಿಟ್ ಅಂದರೆ ಉದುರುದ್ರಾಗಿ ಬರುತ್ತೆ ಅಕ್ಕಿ. ಒಬ್ರಿಗೆ ಎಲ್ಲರಿಗೂ ಟೊಮೊಟೊ ಬಾತ್ ಏನೇ ಬಾತ್ ಮಾಡಿದ್ರು ಉದುರುದ್ರಾಗಿ ಬೇಕು ಅಂತೀವಲ್ವ, ಸೊ ಹಾಗೆ ಉದುರುದ್ರಾಗಿ ಬರುತ್ತೆ. ನಾನು 2 ವಿಜಿಲ್ ಕುಗ್ಸ್ಕೊಂಡಿದ್ದೀನಿ. ಅಂದರೆ ಅರ್ಜೆಂಟ್ ಇದೆ ಅಂದರೆ 1 ವಿಜಿಲ್ ಕುಗ್ಸ್ಕೋಬೋದು, ನಾನು 2 ವಿಜಿಲ್ ಕೂಗ್ಸ್ಕೊಂಡಿದ್ದೀನಿ. ನೋಡಿ, ಟೊಮೊಟೊ ಬಾತ್ ಕರೆಕ್ಟಾಗಿ ಹದದಲ್ಲಿ ಬಂದಿದೆ. ಅಂದರೆ ಉಪ್ಪಾಗಲಿ ಖಾರ ಆಗಲಿ ಅಥವಾ ನೀರೆಲ್ಲ ಕರೆಕ್ಟಾಗಿ ಅಳತೆಯಲ್ಲಿ ಬಂದಿದೆ. ಈಗ ನನ್ನ ತಮ್ಮಂಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೀವು ಕೇಳ್ಬೋದು ಏನಕ್ಕೆ 2 ಬಾಕ್ಸ್ ಅಂತ. ಅವನಿಗೆ ಲಂಚ್ಗೂ ಬೇಕು, ಹಾಗೆಯೇ ಮಧ್ಯಾಹ್ನದ ಊಟಕ್ಕೂ ಬೇಕು. ಸೊ ಹಾಗೆ 2 ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಸೌತೆಕಾಯಿ ಕೂಡ ಅವನಿಗೆ ತಿನ್ನೋದಕ್ಕೆ ಇಷ್ಟ ಅಂದ್ಬಿಟ್ಟು ಸೌತೆಕಾಯಿ ಕೂಡ ಕಟ್ ಕಳಿಸ್ತಾ ಇದ್ದೀನಿ. Thank you for watching. Love you all.